ಬುದ್ಧಿಮಾಂದ್ಯತೆ ಕಾಯಿಲೆಯಲ್ಲ, ಮಕ್ಕಳು ಅವರ ಬೌದ್ಧಿಕ ಬೆಳವಣಿಗೆಗೆ ಅನುಗುಣವಾಗಿ ಹಾಗೆ ವರ್ತಿಸ್ತಾರೆ. ಅವರಿಗೆ ಸೂಕ್ತ ಚಿಕಿತ್ಸೆ, ಆರೈಕೆ ಮಾಡಿದ್ರೆ ಅವರು ಕೂಡ ಸಮಾಜದಲ್ಲಿ ಎಲ್ಲರಂತೆ ಬದುಕಬಲ್ಲರು ಎಂದು ವಕೀಲ ಕುಮಾರಸ್ವಾಮಿ ಅಭಿಮಾನಿ ಬಳಗದ ಕುಶಾಲ್ ಆರೇಕೊಪ್ಪ ಹೇಳಿದರು. ಸರ್ಕಾರದ ಅನುದಾನವಿಲ್ಲದೆ ದಾನಿಗಳ ನೆರವಿನಿಂದ ನಡೀತಾ ಇರುವ ಪಟ್ಟಣದ ಹೊಸಪೇಟೆ ಬಡಾವಣೆಯ ನವಚೇತನ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ವಿದ್ಯಾರ್ಥಿಗಳಿಗೆ ವಕೀಲ ಕುಮಾರಸ್ವಾಮಿ ಅಭಿಮಾನಿ ಬಳಗದಿಂದ ವಾಷಿಂಗ್ ಮಷಿನ್ ನೀಡಿ ಅವರು ಮಾತನಾಡಿದರು. ಬುದ್ಧಿಮಾಂದ್ಯ ಮಕ್ಕಳ ಜೀವನ ಹಾದಿ ಸವಾಲಿನಿಂದ ಕೂಡಿದೆ. ಇವರ ಬಗ್ಗೆ ಕರುಣೆ ತೋರಿದರೆ ಸಾಲೋದಿಲ್ಲ. ಸಮಾಜದಲ್ಲಿ ಅವರಿಗೂ ಎಲ್ಲರಂತೆ ಬದುಕುವ ಹಕ್ಕು, ಅವಕಾಶಗಳಿವೆ. ಇಂಥವರ ಬಾಳು ಹಸನುಗೊಳಿಸಿ, ಬೆಳಕು ಚೆಲ್ಲುವಲ್ಲಿ ಅನಾವಶ್ಯಕ ದುಂದುವೆಚ್ಚಗಳಿಗೆ ಕಡಿವಾಣ ಹಾಕಿ ಇಂತಹ ಮಕ್ಕಳಿಗೆ ಸಹಾಯ ಹಸ್ತ ನೀಡಲು ಪ್ರತಿಯೊಬ್ಬರೂ ಮುಂದಾಗಬೇಕು ಅಂತ ಹೇಳಿದರು.
ಹಾಂ.
ಹಾಗೆಯೇ ನಮ್ಮ ಕುಮಾರಸ್ವಾಮಿ ಅವರು ಈಗ ಬೆಂಗಳೂರಿದ್ದಾರೆ. ಅವರು ಸದ್ಯದಲ್ಲಿ ಬಂದು ಮಕ್ಕಳು ಭೇಟಿ ಮಾಡಿಬಿಟ್ಟು
ಅದೇ ಅದೇ ಅದೇ.
ಸೊರಬ ಪಟ್ಟಣದಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಅದು ಬುದ್ಧಿಮಾಂದ್ಯತೆ ಮಕ್ಕಳಿಗೆ ವಾಷಿಂಗ್ ಮಷೀನ್ ಅನ್ನ ನೀಡಿ ಅವರ ಜೊತೆ ಆ ಸಂಭ್ರಮಾಚರಣೆಯನ್ನ ಸವಿಯುವಂತ ಒಂದು ಕಾರ್ಯಕ್ರಮ. ಬುದ್ಧಿಮಾಂದ್ಯತೆ ಕಾಯಿಲೆಯಲ್ಲ, ಮಕ್ಕಳು ಅವರ ಬೌದ್ಧಿಕ ಬೆಳವಣಿಗೆಗೆ ಅನುಗುಣವಾಗಿ ಹಾಗೆ ವರ್ತಿಸ್ತಾರೆ. ಅವರಿಗೆ ಸೂಕ್ತ ಶಿಕ್ಷಣ, ಆರೈಕೆ ಮಾಡಿದ್ರೆ ಅವರು ಕೂಡ ಸಮಾಜದಲ್ಲಿ ಎಲ್ಲರಂತೆ ಬದುಕಬಲ್ಲರು ಅಂತ ವಕೀಲ ಕುಮಾರಸ್ವಾಮಿ ಅಭಿಮಾನ ಬಳಗದಿಂದ ಕುಶಾಲ್ ಆರೇಕೊಪ್ಪ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು.
ಅದೇ ಅದೇ ಅದೇ.
ಇದೆಯಾ?
ಹ್ಞೂ.
ಅವರು ನಿಮ್ಗೆ ಇವತ್ತು ಊಟದ ವ್ಯವಸ್ಥೆ ಮತ್ತೆ ತಿಂಡಿ ವ್ಯವಸ್ಥೆ ಹಾಗೂ ಕೇಕ್ ತಗೊಂಡ್ ಬಂದಿದ್ದಾರೆ. Thank you sir ಅಂತ ಹೇಳಿ.